ರಾಮಾಂಜನೇಯ ಒಬ್ಬ ಸ್ಪರ್ಧಾತ್ಮಕ ವಿದ್ಯಾರ್ಥಿ ಆಗಿದ್ದ, ಆಕ್ಸಾ ಸಂಘಟನೆಯ ಪ್ರಮುಖ ರೂವಾರಿ ಆಗಿದ್ದ, ಐದುನೂರ ನಲವತ್ತೈದು ಪಿ ಎಸ್ ಐ ಹಗರಣ ಹೋರಾಟದಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿದ್ದ. ಈತ ಕಡುಬಡತನದಲ್ಲಿ ಹುಟ್ಟಿ ಒಂದು ಸರ್ಕಾರಿ ನೌಕರಿ ತೆಗೆದುಕೊಳ್ಳಬೇಕೆಂದು ಸತತ ಪ್ರಯತ್ನ ಮಾಡಿದ. ಈ ಪಯಣದಲ್ಲಿ ಆತ ನಮ್ಮನ್ನು ಅಗಲಿಯೇ ಬಿಟ್ಟ. ಈತನ ಹೃದಯ ಕೆಲಸ ಮಾಡುವುದನ್ನೇ ನಿಲ್ಲಿಸಿಬಿಟ್ಟಿತು. ಸುಮಾರು ಐದು ವರ್ಷಗಳಿಂದ ಈತ ತನ್ನ ಸ್ವಂತ ಊರಿಗೆ ಹೋಗದೆ ಅಧ್ಯಯನ ಮಾಡುತ್ತಿದ್ದ. ಅತಿಯಾದ ಒತ್ತಡದಿಂದ ಆತ ಸಾವನ್ನಪ್ಪಿದ ಎಂದು ಅವನನ್ನು ಬಲ್ಲುವರು ಹೇಳುವಂಥದ್ದು. ಈ ಘಟನೆಯ ನಂತರ ಈ ರಾಜ್ಯದ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಪರಿಗಣಿಸಬೇಕಾದ ಒಂದಿಷ್ಟು ವಿಷಯಗಳು. ಸರ್ಕಾರಿ ನೌಕರಿ ಬೇಕು, ಆದರೆ ಅದುವೇ ಸರ್ವಸ್ವ ಅಲ್ಲ. ನೇಮಕಾತಿಗಳು ಕಾಲಕಾಲಕ್ಕೆ ಆಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಬಹಳ ತಾಳ್ಮೆ ವಹಿಸಬೇಕಾಗುತ್ತದೆ. ನೌಕರಿ ಸಿಕ್ಕ ಮೇಲೆ ಜೀವನ ಸ್ವರ್ಗವಾಗುತ್ತದೆ ಅನ್ನುವುದು ಒಂದು ಭ್ರಮೆ. ಯಾಕೆಂದರೆ ಅಲ್ಲಿಯೂ ಸಹ ಸವಾಲುಗಳು, ಸಮಸ್ಯೆಗಳು ಇದ್ದೇ ಇರುತ್ತದೆ. ನೌಕರಿ ಸಿಕ್ಕ ಮೇಲೆ ಹಣ ಬರುತ್ತದೆ, ಗೌರವ ಸಿಗುತ್ತದೆ, ಅದಕ್ಕಿಂತ ಹೆಚ್ಚಾಗಿ ನೂರಕ್ಕೆ ನೂರು ಪ್ರತಿಶತ ನಿಮ್ಮದು ಮದುವೆ ಆಗುತ್ತದೆ. ಆದರೆ ನೆಮ್ಮದಿ ಗ್ಯಾರಂಟಿ ಇಲ್ಲ. ಹಣ ಇಲ್ಲದೆ ಇದ್ದಾಗ ಹಣದ ಸಮಸ್ಯೆ ಮಾತ್ರ ಇರುತ್ತದೆ. ಆದರೆ ಹಣ ಬಂದ ಮೇಲೆ ಹಲವಾರು ಸಮಸ್ಯೆಗಳು ಬರುತ್ತದೆ. ಈ ಮಾತನ್ನು ನಾನು ಯಾವ ಜಾಗದಲ್ಲಾದರೂ ನಿಂತು ಹೇಳಲು ಸಿದ್ಧನಿದ್ದೇನೆ. ಈಗಿರುವ ಈ ಜೀವನವನ್ನು ಗೌರವಿಸಿ. ನೀವು ವಿದ್ಯಾರ್ಥಿಗಳು ಇದ್ದಾಗಲೇ ಅದು ಬಂಗಾರದ ಜೀವನ. ಸಾಧನೆಗೆ ನೀವು ಕಾಯಲೇಬೇಕು. ಸಮಯ ಬಂದಾಗ ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಈಗಿರುವ ಪ್ರತಿಕ್ಷಣ ಖುಷಿ ಖುಷಿಯಾಗಿ ಅನುಭವಿಸಿ. ನಾನು ವೇಸ್ಟ್ ಅನ್ನುವ ಭಾವನೆ ಮತ್ತು ಒತ್ತಡ ಬೇಡ. ಮುಂದೊಂದು ದಿನ ನೀವು ಪಡೆದಿರುವ ಅಂಕಗಳು ನಿಮಗೆ ನೆನಪಿರಲಿಕ್ಕಿಲ್ಲ. ಆದರೆ ನಿಮ್ಮ ಸ್ನೇಹಿತರ ಜೊತೆಗೆ ಕಳೆದಿರುವ ಸಮಯ, ಜೊತೆಗೆ ಆಡಿರುವ ಆಟ, ಜೊತೆಗೆ ಓದಿರುವ ಲೈಬ್ರರಿ, ರೂಮಲ್ಲಿ ಎಲ್ಲರೂ ಸೇರಿ ಸ್ವಲ್ಪ ಸ್ವಲ್ಪ ಹಣ ಹಾಕಿ ಚಿಕನ್ ಮಾಡಿಕೊಂಡು ತಿಂದಿರುವ ಗಳಿಗೆ ಮುಂತಾದವುಗಳು ಮಾತ್ರ ನೆನಪಿರುತ್ತವೆ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಧರ್ಮದ ಐದು ಆಧಾರ ಸ್ತಂಭಗಳ ಬಗ್ಗೆ ಹೇಳಿದ್ದಾರೆ. ನಾಲೆಜ್ ಜ್ಞಾನ, ಪೇಷನ್ಸ್ ತಾಳ್ಮೆ, ಲವ್ ಪ್ರೇಮ, ಡೆಡಿಕೇಶನ್ ಸಮರ್ಪಣೆ, ಜಸ್ಟಿಸ್ ನ್ಯಾಯ. ಈ ಐದು ವಿಷಯಗಳು ನೀವು ಕರಗತ ಮಾಡಿಕೊಂಡಲ್ಲಿ ನೀವು ನಿಮ್ಮ ಗುರಿ ತಲುಪುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕೊನೆಯದಾಗಿ, ನೀವು ನಿಮ್ಮ ಗುರಿ ತಲುಪುವಂತಾಗಲಿ. ಆ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಓದಿನ ಕಡೆ ಹೆಚ್ಚಿನ ಗಮನ ಕೊಡಿ. ಜೀವನ ಒಂದು ಸುಂದರ ಕಲೆ, ಅದನ್ನು ಪರಿಶುದ್ಧವಾಗಿ ಇಟ್ಟುಕೊಳ್ಳಿ. ಈ ವಿಡಿಯೋ ನಮ್ಮ ಸ್ಪರ್ಧಾತ್ಮಕ ಸ್ನೇಹಿತರಿಗೂ ಕೂಡ ಕಳುಹಿಸಿ, ಯಾಕೆಂದರೆ ಇನ್ನೊಬ್ಬ ರಾಮಾಂಜಯನನ್ನು ನಾವು ಕಳೆದುಕೊಳ್ಳುವುದನ್ನು ನಿಲ್ಲಿಸಿದಂತಾಗುತ್ತದೆ. Thank you, ಧನ್ಯವಾದಗಳು.